ಸ್ನೇಹಿತರೆ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಟಿ ಭವ್ಯಾ ಗೌಡ ಅವರ ಒಂದು ಕಾರಣದಿಂದಾಗಿ ಕರ್ಣ ಸೀರಿಯಲ್ ಅರ್ಧಕ್ಕೆ ನಿಂತಿದ್ದು ನಿಜಾನ? ಭವ್ಯಾ ಗೌಡ ಅವರು ಮಾಡಿಕೊಂಡಿದ್ದಂತಹ ಆ ಒಂದು ಒಪ್ಪಂದ ಈ ಒಂದು ಸೀರಿಯಲ್ನ ಪ್ರಸಾರಕ್ಕೆ ತಡೆಯನ್ನ ಉಂಟು ಮಾಡ್ತಾ? ಭವ್ಯಾ ಗೌಡ ಅವರು ಸದ್ಯಕ್ಕೆ ಸೀರಿಯಲ್ ಬಿಟ್ಟಿದ್ದಾರಾ? ಹಳೆ ಒಪ್ಪಂದದ ನಿಯಮಗಳು ಗೊತ್ತಿರ್ಲಿಲ್ವಾ? ಇನ್ನು ಎಷ್ಟು ದಿನಗಳ ಕಾಲ ಇತ್ತು ಹಳೆಯ ಒಪ್ಪಂದ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮ್ಗೂ ಕೂಡ ನಟಿ ಭವ್ಯಾ ಗೌಡ ಅವರು ಈ ಧಾರಾವಾಹಿ ಬಿಟ್ಟು ಹೋಗಿದ್ದು ಸರಿ ಅನ್ಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಫಿಲ್ ಮಾಡಿ. ಮತ್ತೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಭವ್ಯಾ ಗೌಡ ಅವರು ಕಳೆದ ಬಾರಿ ಬಿಗ್ ಬಾಸ್ ಕನ್ನಡ ರಿಯಾಲಿಟಿ ಶೋನಲ್ಲಿ ಪಾಲ್ಗೊಂಡು ವಿಪರೀತ ಟ್ರೋಲ್ ಆಗ್ತಾರೆ. ವಾರ ಪೂರ್ತಿ ಮೋಸದ ಆಟ ಆಡೋದು, ಕಿಚ್ಚನ ಮುಂದೆ ಕಣ್ಣೀರು ಹಾಕೋದು ಇವರ ವಾಡಿಕೆ ಆಗ್ಬಿಟ್ಟಿದೆ ಅಂತ ಅಭಿಮಾನಿಗಳು ಕೂಡ ಆಕ್ರೋಶ ಹೊರ ಹಾಕಿದ್ರು. ಹೌದು, ಕನ್ನಡ ವೀಕ್ಷಕರು ಈ ಒಂದು ಬಿಗ್ ಬಾಸ್ ಮುಗೀತಿದ್ದಂತೆ ಅಪ್ಪ ತಪ್ತು ಕಾಟ ಅನ್ನುವಂತೆ ನಿರಾಳರಾಗಿದ್ರು. ಅದಾದ ನಂತರ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುವಂತೆ ಭವ್ಯ ಅವರಿಗೆ ಹೇಳಲಾಗಿತ್ತು. ಆದರೆ ಅನಾರೋಗ್ಯದ ಕುಂಟು ನೆಪ ಹೇಳಿದಂತ ಭವ್ಯಾ ಗೌಡ ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಅದಾದ ಕೆಲವೇ ದಿನಗಳಲ್ಲಿ ಅವರು ಜೀ ಕನ್ನಡ ವಾಹಿನಿಯಲ್ಲಿ ನಟಿಸ್ಲಿಕ್ಕೆ ಅವಕಾಶವನ್ನ ಪಡ್ಕೊಳ್ತಾರೆ, ಅದು ಕೂಡ ಕರ್ಣ ಸೀರಿಯಲ್ಗೆ. ಹೌದು, ಭವ್ಯಾ ಗೌಡ ಅವರು ತಾವು ನಟಿಸಿದ ಹಿಂದಿನ ವಾಹಿನಿಯೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದ ಇದೀಗ ಕರ್ಣ ಸೀರಿಯಲ್ಗೆ ಕಂಟಕವಾಯಿತು ಅಂತ ಹೇಳಲಾಗ್ತಿದೆ. ಹೌದು, ಸ್ಟೇ ಆರ್ಡರ್ ಬಂದ ಬೆನ್ನಲ್ಲೇ ಭವ್ಯಾ ಗೌಡ ಅವರು ತಮ್ಮ ಇನ್ಸ್ಟಾಗ್ರಾಮ್ನಿಂದ ಕರ್ಣ ಸೀರಿಯಲ್ಗೆ ಸಂಬಂಧಿಸಿದ ಪೋಸ್ಟ್ಗಳನ್ನೆಲ್ಲ ಡಿಲೀಟ್ ಮಾಡಿದ್ದಾರೆ. ಹಾಗೆ ಭವ್ಯ ಅವರಿದ್ದ ಪ್ರೊಮೋವನ್ನ ಕೂಡ ಜೀ ಕನ್ನಡ ವಾಹಿನಿ ಡಿಲೀಟ್ ಮಾಡಿದೆ. ಹೀಗಾಗಿ ಭವ್ಯ ಅವರು ಸೀರಿಯಲ್ನಿಂದ ಹೊರ ನಡೆದಿದ್ದಾರೆ ಅನ್ನೋದು ಹಲವರ ವಾದ. ಇನ್ನು ಸೀರಿಯಲ್ನಿಂದ ಭವ್ಯ ಅವರು ಹೊರ ನಡೆದಿರೋದ್ರಿಂದ ಭವ್ಯ ಜಾಗಕ್ಕೆ ಮತ್ತೊಬ್ಬರು ಹೀರೋಯಿನ್ ಅನ್ನ ಕರ್ತರಬೇಕು, ಅದಾದ ನಂತರ ಶೂಟಿಂಗ್ ಅನ್ನ ಮುಂದುವರಿಸಬೇಕು. ಹೀಗಾಗಿ ಕರ್ಣ ಸೀರಿಯಲ್ ಅನ್ನ ತಡೆ ಹಿಡಿಯಲಾಗಿದೆ ಎನ್ನಲಾಗ್ತಿದೆ. ಇನ್ನು ಭವ್ಯ ಗೌಡ ಅವರು ತಮ್ಮ ಹಿಂದಿನ ವಾಹಿನಿಯ ಜೊತೆಗೆ ಮಾಡಿಕೊಂಡ ಒಪ್ಪಂದ ಜುಲೈ ಇಪ್ಪತ್ತೈದರ ತನಕ ಇತ್ತಂತೆ. ಹೀಗಾಗಿ ಜುಲೈ ಇಪ್ಪತ್ತೈದರ ತನಕ ಇದ್ದಂತಹ ಒಪ್ಪಂದವನ್ನ ಮುರಿದು ಕರ್ಣ ಸೀರಿಯಲ್ ಅಲ್ಲಿ ನಟಿಸಿದ್ದು ಸದ್ಯ ಭವ್ಯಾ ಗೌಡ ಅವರಿಗೂ ಸೇರಿದಂತೆ ಕರ್ಣ ಸೀರಿಯಲ್ ತಂಡಕ್ಕೂ ಕೂಡ ಕಂಟಕವಾಗಿ ಪರಿಣಮಿಸಿದೆ. ಹೀಗಾಗಿ ಭವ್ಯಾ ಗೌಡ ಅವರಿಗೆ ಈ ಒಂದು ಮಾಹಿತಿ ಗೊತ್ತಿರ್ಲಿಲ್ವಾ, ಒಪ್ಪಂದದ ಬಗ್ಗೆ ಇವರಿಗೆ ಅರಿವೇ ಇರ್ಲಿಲ್ವಾ, ಅಥವಾ ಅಹಂಕಾರದಿಂದ ಈ ರೀತಿ ವರ್ತಿಸಿದ್ರ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.